ಇಚ್ಛೆಗೆ ಬಂದಂಗೆ ಹೇಳ್ಕೊಂಡು ಇದನ್ನ ತಪ್ಪು, ಇದನ್ನ ಸಂವಿಧಾನ ಹೇಳಿಲ್ಲ ಅಂತ ಹೇಳಿ ಈ ಥರ ಗೂಬೆ ಕೂರಿಸುವಂಥ ಕೆಲಸ ದಯವಿಟ್ಟು ಮಾನ್ಯ ಸದಸ್ಯರುಗಳು ಮಾಡಬಾರ್ದು ಅಂತ ಹೇಳೋದಷ್ಟೆ. ಗೂಬೆ ಕೂರಿಸುವಂಥ ಕೆಲಸ ಮಾಡಬಾರ್ದು ಅಷ್ಟೇ.
ಹ್ಞೂ ಸರಿ ಸರಿ.
ತಾವು ಪೀಠದಲ್ಲಿ ಕೂತಿದ್ದೀರಿ, ಅವ್ರು ಹೇಳಿದ್ದೇನು ಅಂದರೆ ಎಲ್ಲ ಕಮ್ಯುನಿಟಿ ಅಲ್ಲ ಅಲ್ಲ ಎಲ್ಲ ನಾನು ಓದಿರೋ ಏ ಮಾತಾಡಕ್ ಬಿಡಪ್ಪ.
ಅಲ್ಲ, ಅವ್ರು ಹೇಳಕತ್ತಿ, ನೀ ಯಾಕೆದ್ದಿ?
ಅಲ್ಲ, ನಾನು ಸಭಾಧ್ಯಕ್ಷರ ಹತ್ರ ನಾನು ನಿಮ್ಮ ಹತ್ರ ಹೇಳ್ತೀನಿ ಸಭಾಧ್ಯಕ್ಷರ, ಇವ್ರು ಬರೋಕಿರಿ.
ಹೇಳಿ, ಮಾತಾಡಿ ಮಾತಾಡಿ ಮಾತಾಡಿ
ಏಯ್ ನಾರಾಯಣಸ್ವಾಮಿ ಸುಮ್ಮನೆ ಅವರು ಮಾತಾಡ್ತಾರೆ ಇರಿ ಸರ್, ಸರ್ ಅವರು ಮಾತಾಡ್ತಾರೆ. ಸಭಾಧ್ಯಕ್ಷ ತಾವು ಉನ್ನತ ಸ್ಥಾನದಲ್ಲಿ ಕೂತಿದ್ದೀರಿ.
ಹೇಳಿ.
ಎಲ್ಲ ನಮ್ಮ ಸಂವಿಧಾನ ಅಣ್ಣ, ನಮ್ಮ ಸಂವಿಧಾನ ಅವಕಾಶ ಕೊಟ್ಟಿದೆ, ಮೈನಾರಿಟಿ ಸಹ ಅಲ್ಲಿ ಕೂತ್ಕೊಂಡು ಎಲ್ಲ ಸದಸ್ಯರುಗಳು ಅಲ್ಲಿರುವಂಥ ಪೀಠಕ್ಕೆ ಗೌರವ ಕೊಡಬೇಕು ಅಂತ ಸಂವಿಧಾನ ನಮಗೆ ಕೊಟ್ಟಿರೋದು ಅಂತ ಹೇಳಿದ್ದವರು. ಅದನ್ನ ಇವರು ಇಚ್ಛೆಗೆ ಬಂದಂಗೆ ಹೇಳ್ಕೊಂಡು ಇದನ್ನ ತಪ್ಪು, ಇದನ್ನ ಸಂವಿಧಾನ ಹೇಳಿಲ್ಲ ಅಂತ ಹೇಳಿ ಈ ಥರ ಗೂಬೆ ಕೂರಿಸುವಂಥ ಕೆಲಸ ದಯವಿಟ್ಟು ಮಾನ್ಯ ಸದಸ್ಯರುಗಳು ಮಾಡಬಾರ್ದು ಅಂತ ಹೇಳೋದಷ್ಟೆ. ಗೂಬೆ ಕೂರಿಸುವಂಥ ಕೆಲಸ ಮಾಡಬಾರ್ದು ಅಷ್ಟೇ.
ಹ್ಞೂ ಸರಿ ಸರಿ. ಈಗ ಒಂದು ನಿಮಿಷ ಪೂಜಾರಿ ಅವ್ರು, ನಾ ಏನು ಕೊಡೋದಿಲ್ಲ, ಸಾಕು. ಇನ್ಮೇಲೆ ಇಲ್ಲ, ನನ್ನ ಮಾತು ಕೇಳ್ತಿರಲ್ಲ ನೀವು?
ಈಗ ಆಗುದಿಲ್ಲ, ಈಗ ಆಗುದಿಲ್ಲ. ನೀವು ಈ ಕಡೆ ಸಲಹೆ ಆದ್ರೂ ಕೇಳಬೇಕಿಲ್ಲ, ಆಗುದಿಲ್ಲ ಸಭಾಪತಿ.
ನನ್ನ ಮಾತು ಕೇಳ್ತಿರಲ್ಲ ನೀವು?
ಈಗ ಒಂದ್ ನಿಮಿಷ ಕೇಳಿ.
ಏನ್ರಿ ಇದಕ್ಕೆ ಏನು ಕಿಮ್ಮತ್ತೇ ಇಲ್ಲ.
ಒಂದು ನಾವು ಸ್ಪಷ್ಟವಾಗಿ ಅವ್ರಿಗೆ ಹೇಳಿದ್ದೇವೆ ಸಭಾಪತಿ ಅವರೇ, ನಮ್ಮ ಆರೋಪಕ್ಕೆ ಸರ್ಕಾರ ಒಪ್ತಾ ಇಲ್ಲ.
ಅಲ್ಲ, ಏನ್ರಿ ಇದು? ಅಲ್ಲ, ಎಷ್ಟದು ಹೇಳಿ ನೀವು, ಏನಿದು ಐತಿಲ್ಲ. ಅಲ್ಲ, ಇದಕ್ಕೇನೋ ಗೌರವ ಐತಿಲ್ಲ ನೋಡಿ. ನಾನು ಒಂದು ನಿಮಿಷ, ನಾ ಯಾರಿಗೂ ಅಲೋ ಮಾಡಂಗಿಲ್ಲ, ನಾ ಯಾರಿಗೂ ನಾ ಮಾತಾಡೋಕೆ ಅಲೋ ಮಾಡಂಗಿಲ್ಲ, ನಾ ಯಾರಿಗೂ ಮಾತಾಡೋಕೆ ಅಲೋ ಮಾಡಂಗಿಲ್ಲ.
ಇಲ್ಲ, ಗಲಾಟೆ ಮಾಡಿದ್ರೆ ನಡೆಯೋದಿಲ್ಲ. ನಮ್ಮ ಹತ್ರ ಸಲಹೆ ಇರ್ತೇವೆ. ಹೀಗೆಲ್ಲ ಗಲಾಟೆ ಮಾಡಿದ್ರೆ ನಡೆಯೋದಿಲ್ಲ. ರೂಲಿಂಗ್ ಪಾರ್ಟಿ ಈ ರೀತಿ ಗಲಾಟೆ ಮಾಡಿದ್ರೆ ಕೇಳಲಿಕ್ಕೆ ನಾವು ರೆಡಿ ಇಲ್ಲ.
ಇಲ್ಲ ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ನಮ್ಮ ಮಾಜಿ ಸ್ಪೀಕರ್ ಹೇಳ್ತಾರೆ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಹೇಳಿ.
ಅವ್ರು ಮಾತಾಡಲಿ ಚೇರ್ಮನ್. ಮಾತಾಡೋಕೆ ಅವಕಾಶ ಕೊಡಬಾರ್ದು ದಯವಿಟ್ಟು ತಾವು. ಎಷ್ಟೆಲ್ಲ ಮಾತಾಡೋದು ಹೇಳಿ ಅವರು.
ಸನ್ಮಾನ್ಯ ಸಭಾಪತಿಗಳ, ಜಮೀರ್ ಅಹ್ಮದ್ ಅವರು ನಮ್ಮ ರಾಜ್ಯದ ಮಂತ್ರಿಗಳು.